ಅಲ್ಲಿ ಯಾರ್ಯಾರು ಹಂಚಿದ್ದಾರೆ, ಹೆಣದ ಮೇಲೆ ಯಾರು ರಾಜಕಾರಣ ಮಾಡ್ತಾ ಇದ್ದಾರೆ, ಯಾಕೆ ಆತ್ಮಹತ್ಯೆ ಆಯಿತು, ಯಾಕೆ ಆತ್ಮಹತ್ಯೆ ಆಯಿತು, ಆ ಬಗ್ಗೆ ಕೆಲವೇ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಚರ್ಚೆ ಆಗ್ತದೆ. ನಾನು ನೋಡ್ರಿ, ನನಗೆ ಸಂಸ್ಕಾರ ಇಂಪಾರ್ಟೆಂಟ್. ಸಂಸ್ಕಾರ ನಿನ್ನ ಬೆಳವಣಿಗೆ ಸಮಾಜ ಮೆಚ್ಚುವ ರೀತಿಯಲ್ಲಿ, ಸಮಾಜ ಒಪ್ಪುವ ರೀತಿಯಲ್ಲಿ, ಪ್ರತಿ ತಾಯಿ ಮೆಚ್ಚುವ ರೀತಿಯಲ್ಲಿ ನಿನ್ನ ನಡೆ ನುಡಿ ಇದ್ದಾಗ ಯಾವುದೇ ಆತ್ಮಹತ್ಯೆ ನೀನು ಮಾಡ್ಕೊಳ್ಳೋದಿಲ್ಲ.
ಸರ್, ಸ್ಥಳೀಯವಾಗಿ ಒಂದು ವಾರಗಳ ಹಿಂದೆ ನಿಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಆತ್ಮಹತ್ಯೆ ಮಾಡ್ಕೊಂಡ ಫೇಸ್ಬುಕ್ ಲೈವ್ ಮಾಡಿ.
ನಾನು ಇವತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿದ್ದೀನಿ.
ಅಲ್ಲ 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 ಆದ್ರೆ ಅದಕ್ಕೆ ಯಾರೊಬ್ರು ಧ್ವನಿ ಎತ್ತಿಲ್ಲ. ತಾಲೂಕು ಘಟ ಘಟಕ ಆಗ್ಬೋದು, ಜಿಲ್ಲಾ ಘಟಕ ಆಗ್ಬೋದು, ಯಾರು ಧ್ವನಿ ಎತ್ತಿಲ್ಲ. ಈಗ ಪುಲ್ ಏನು ಪಹಲ್ಗಾಮ್ದ ಹತ್ಯಾಕಾಂಡನ ಖಂಡಿಸ್ತಾ ಇದ್ದೀರಾ. ಅದೇ ನಿಮ್ಮ ಪಕ್ಷದ ಕಾರ್ಯಕರ್ತನ ಏನೋ ಸೂಸೈಡ್ ಮಾಡ್ಕೊಂಡಾಗ ಯಾರು ಯಾಕೆ ಧ್ವನಿ ಎತ್ತಿಲ್ಲ?
ನೋಡ್ರಿ, ಯಾವುದೇ ವ್ಯಕ್ತಿ ಆತ್ಮಹತ್ಯೆ ಮಾಡೋದು, ಆತ್ಮಹತ್ಯೆ ಚಿಂತನೆ ಮಾಡೋದು ಅಪರಾಧ. ಆತ್ಮಹತ್ಯೆಗೆ ಸ್ವಯಂ ಪ್ರೇರಿತ ಪ್ರೇರಣೆ ಮಾಡ್ಕೊಬಾರ್ದು. ಆ ದಿಕ್ಕಿನಲ್ಲಿ ಬೆಂಬಲ ಕೊಡೋ ದಿಕ್ಕಿನಲ್ಲಿ ಯಾವುದೇ ಕಾರ್ಯಕರ್ತ ಹೆಜ್ಜೆಗಳನ್ನು ಹಿಡಬಾರ್ದು.
ಅಲ್ಲ, ಯತ್ನಾಳ ಎತ್
ಅವ್ರಲ್ಲಿ ದೊಡ್ಡ ದೊಡ್ಡ ಮುಖಂಡರದ್ದೇ ಬಂದೈತೆ ಸರ್, ನಿಮ್ಮ ಪಕ್ಷದ ಮುಖಂಡರು ಆನೇಕಲ್ ತಾಲೂಕು.
ಯಾವುದೇ ಕಾರ್ಯಕರ್ತ ತಪ್ಪು ಮಾಡಿದರೆ ಅದನ್ನು ಕಾನೂನು ರೀತಿಯಲ್ಲಿ ಅವ್ರ ಶಿಕ್ಷೆಯನ್ನು ಅನುಭವಿಸ್ತಾರೆ.
ಅಲ್ಲ ಸರ್.
ನೋಡ್ರಿ, ಇದು ಆರೋಪ. ಆರೋಪಗಳು ಸಾವಿರ ಆಗ್ತ ಆರೋಪಗಳು ಸಾವಿರ ಆಗ್ತದೆ. ಆದರೆ ಆದರೆ ಏನಾಯಿತು, ಯಾಕಾಯಿತು ಅದನ್ನು ತನಿಖೆ ನಂತರ ನಮ್ಮ ಕಾರ್ಯಕರ್ತ ತಪ್ಪು ಮಾಡಿದರೆ ಅಂಥ ತಪ್ಪು ಮಾಡಿದ ಕಾರ್ಯಕರ್ತನ ಬಿ ಜೆ ಪಿ ಜೊತೆಯಲ್ಲಿ ಇಟ್ಕೊಳ್ಳೋದಿಲ್ಲ.
ಬಿಜೆಪಿ ನೊಂದ ಕಾರ್ಯಕರ್ತರು ಅಂತ ಹೇಳಿ ಪಾಂಪ್ಲೆಟ್ ಹೊಡ್ಸಿ ಮನೆ ಮನೆ ಹಂಚವ್ರು ಸರ್. ಇದಕ್ಕೆ ನೊಂದ ಬೇರೆ ಬಿಜೆಪಿ ಕಾರ್ಯಕರ್ತರು
ಅಲ್ಲಿ ಯಾರ್ಯಾರು ಹಂಚಿದ್ದಾರೆ, ಹೆಣದ ಮೇಲೆ ಯಾರು ರಾಜಕಾರಣ ಮಾಡ್ತಾ ಇದ್ದಾರೆ, ಯಾಕೆ ಆತ್ಮಹತ್ಯೆ ಆಯಿತು, ಯಾಕೆ ಆತ್ಮಹತ್ಯೆ ಆಯಿತು, ಆ ಬಗ್ಗೆ ಕೆಲವೇ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಚರ್ಚೆ ಆಗ್ತದೆ.
ಅವ್ರಿಗೂ ನ್ಯಾಯ ಕೊಡಿಸ್ತೀರಾ ಸರ್?
ಖಂಡಿತವಾಗ್ಲೂ ಖಂಡಿತ.
ಸತ್ತವ್ರ ಮನೆಗೆ ಭೇಟಿ ಕೊಡ್ತೀರಾ ಸರ್?
ನಾನು ನೋಡ್ರಿ, ನನಗೆ ಸಂಸ್ಕಾರ ಇಂಪಾರ್ಟೆಂಟ್. ಸಂಸ್ಕಾರ ನಿನ್ನ ಬೆಳವಣಿಗೆ ಸಮಾಜ ಮೆಚ್ಚುವ ರೀತಿಯಲ್ಲಿ, ಸಮಾಜ ಒಪ್ಪುವ ರೀತಿಯಲ್ಲಿ, ಪ್ರತಿ ತಾಯಿ ಮೆಚ್ಚುವ ರೀತಿಯಲ್ಲಿ ನಿನ್ನ ನಡೆ ನುಡಿ ಇದ್ದಾಗ ಯಾವುದೇ ಆತ್ಮಹತ್ಯೆ ನೀನು ಮಾಡ್ಕೊಳ್ಳೋದಿಲ್ಲ. ಚಲೋ.